ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮ್ಗೇನು ಹೇಳ್ತೀನಿ ಅಂದರೆ, ಯಾವುದಾದ್ರೂ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ತಗೊಂಡು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋವಾಗ ಅದು 100% ಸಕ್ಸಸ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ. ನಾನು ಇದನ್ನು ಯಾಕೆ ಮಾಡಿದೆ ಅಂದರೆ, ಇವತ್ತಿನ ವಿಡಿಯೋನ ತುಂಬ ಜನ ನನ್ನನ್ನು ಕೇಳ್ತಾ ಇರೋದು, ಅವ್ರು ಫುಲ್ ಕನ್ಫ್ಯೂಸ್ಡ್ ಆಗಿರ್ತಾರೆ. ನಾನು ನೀವು ಹೇಳ್ದಂಗೆ ಕರೆಕ್ಟಾಗೇ ಮಾಡ್ತಾಯಿದ್ದೀನಿ, ಎಲ್ಲೂ ಸ್ವಲ್ಪನೂ ಮಿಸ್ಟೇಕ್ ಮಾಡಿಲ್ಲ, ಆದರೂ ನನಗೇನೂ ಆಗ್ತಾಯಿಲ್ಲ ಅಂತಾರೆ. ಇನ್ನು ಕೆಲವರು ನೀವು ಹೇಳಿದ್ದು ಕರೆಕ್ಟಾಗಿ ಫುಲ್ಲಾಗಿ ಫಾಲೋ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತಾರೆ. ಈ ರೀತಿ ಇದು ಆ್ಯಕ್ಚುಲಿ ನಂಬೋಕ್ಕೆ ನಮಗೆ ಮನಸ್ಸು ಬರ್ತಿಲ್ಲ ಅಂತಾರೆ. ಈ ರೀತಿ ಏನೇನೋ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ಡೌಟ್ಸ್ ಕ್ಲಿಯರ್ ಆಗಲಿ ಅಂತ, ನಿಮ್ಮ ಮ್ಯಾನಿಫೆಸ್ಟೇಷನ್ಸು 100% ಸಕ್ಸಸ್ ಆಗಬೇಕು ಅಂದರೆ ನೀವು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋಲ್ಲಿ ನಾನು ತಿಳಿಸೋಕ್ಕೆ ಇವತ್ತು ಬಂದಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಕೆಳಗಿರುವಂಥ ಲೈಕ್ ಬಟನ್ ಮೇಲೆ ಒಂದು ಪ್ರೆಸ್ ಮಾಡಿದರೆ ಇದು ತುಂಬ ಜನಕ್ಕೆ ಶೇರ್ ಆಗುತ್ತೆ. ಆಗ ಈ ವಿಡಿಯೋ ತುಂಬ ಜನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋ ಟೈಮಲ್ಲಿ ಡೌಟ್ಸ್ ಇರೋ ಎಲ್ಲರಿಗೂ ಇದು ಯೂಸ್ ಆಗುತ್ತೆ. ನೀವು ನಿಮ್ಗೆ ಯಾರು, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಈಗ ವಿಷಯಕ್ಕೆ ಬರ್ತೀನಿ. ಈಗ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋ ಟೈಮಲ್ಲಿ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದನ್ನು 5 ಪಾಯಿಂಟ್ಸಲ್ಲಿ ಹೇಳ್ತೀನಿ. ಫಸ್ಟ್ ಪಾಯಿಂಟ್ ಬಂದು ಎಮೋಷನ್ಸ್. ನಾವು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ಇಡೀ ದಿನ ನಮ್ಮ ಎಮೋಷನ್ಸ್ ಹೇಗಿರುತ್ತೆ? ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸಲ್ಲಿ ಎಷ್ಟೊಂದಿದೆ ಅಲ್ವಾ, ಯಾವುದಿಲ್ಲ ಅಂದರೂ ನೀವು ಸಿಂಪಲ್ಲಾಗಿ ಮೆಡಿಟೇಷನ್ಸ್ ಮಾಡ್ಕೊಳ್ತಾ ಇದ್ದರೂ ಪರವಾಗಿಲ್ಲ, ಮ್ಯಾನಿಫೆಸ್ಟೇಷನ್ ಮೆಡಿಟೇಷನ್ಸ್ ಮಾಡ್ಕೊಳ್ತಾ ಇದ್ರೂ ಅಷ್ಟೇ. ಆಗ ಆ ಇಡೀ ದಿನ ನಿಮ್ಮ ಒಂದು ಎಮೋಷನ್ಸ್ ಹೇಗಿರುತ್ತೆ? ನಾವು ಇಡೀ ದಿನ ಒಂದೇ ಎಮೋಷನಲ್ಲಿ ಕ್ಯಾರಿ ಆನ್ ಆಗೋಕ್ಕಾಗಲ್ಲ ಅಲ್ವಾ? ಇವಾಗ ನಾನು ನಿಮಗೆ ಹೇಳ್ತೀನಿ, ಯಾವಾಗಲೂ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಮಾತಾಡ್ತಾ ಇರಿ, ನಗ್ನಗ್ತಾ ಇರಿ ಅಂತ. ಆದರೆ ಪ್ರಾಕ್ಟಿಕಲ್ಲಾಗಿ ಬಂದಾಗ ಎಲ್ಲರಿಗೂ ಅದು ಸಾಧ್ಯ ಆಗಲ್ಲ. ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾರಾದರೂ ಒಬ್ಬರು ಬರ್ತಾರೆ, ಕೆಣಕ್ತಾರೆ, ಮಕ್ಕಳು ಗಲಾಟೆ ಮಾಡ್ತಾರೆ, ಗಂಡ ಏನೋ ಒಂದು ಹೇಳ್ತಾರೆ, ಆಚೆ ಕೆಲಸ ಮಾಡೋರು ಏನೋ ಒಂದು ಮಾಡಿರ್ತಾರೆ, ಅಥವಾ ನಿಮ್ಮ ಹೈಯರ್ ಆಫೀಸರ್ ನಿಮ್ಮನ್ನು ಏನಾದರೂ ಒಂದು ಬೈದಿರ್ತಾರೆ, ನಿಮಗೆ ಕೋಪ ಆಗುತ್ತೆ, ದುಃಖ ಆಗುತ್ತೆ, ಒಂದು ಅಸೂಯೆ ಆಗುತ್ತೆ, ಒಂದು ಬೇಜಾರಾಗತ್ತೆ. ಈ ಥರ ಎಲ್ಲ ಭಾವನೆಗಳು ಖಂಡಿತ ಬಂದೇ ಬರುತ್ತೆ. ಯಾಕೆಂದರೆ ನಾವು ಹ್ಯೂಮನ್ ಬೀಯಿಂಗ್ಸ್ ಅಲ್ವಾ, ಮನುಷ್ಯರಲ್ವಾ. ಮನುಷ್ಯರಿಗೆ ಈ ಭಾವನೆಗಳು ಬರೋದು ತುಂಬಾ ಸಹಜ, ಅದರಲ್ಲಿ ಏನೂ ತೊಂದರೆ ಇಲ್ಲ, ಬರಲಿ ಪರವಾಗಿಲ್ಲ. ನಾವು ಏನೇ ಪ್ರಾಬ್ಲಮ್ ಬಂದ್ರೂ ಕಲ್ಲು ಥರ ಇರೋದಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ನಮ್ಮ ಕೈಯಲ್ಲಿ ಆಯಾ ಸಿಚುವೇಶನ್ಗಳಲ್ಲಿ, ಆಯಾ ಪರಿಸ್ಥಿತಿಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಾಸಿಟಿವ್ ಆಗಿರೋಕ್ಕೆ ಟ್ರೈ ಮಾಡಿ ಅಷ್ಟೆ. ಈಗ ನೀವು ಬೆಳಿಗ್ಗೆ ಎದ್ದು ಮೆಡಿಟೇಷನ್ಸ್ ಎಲ್ಲ ಮಾಡಿಕೊಂಡು ಆರಾಮಾಗಿ ಕೂಲಾಗಿ ಪಾಸಿಟಿವ್ ಆಗಿರ್ತೀರ. ಸಡನ್ನಾಗಿ ನಿಮ್ಮ ಮನೇಲಿ ಕೆಲಸ ಮಾಡೋರು ಕಾಲ್ ಮಾಡ್ತಾರೆ, ಅಥವಾ ಅವತ್ತಿನ ದಿನ ಬಂದೇ ಇರಲ್ಲ, ಇಲ್ಲ ಕಾಲ್ ಮಾಡಿ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆವಾಗ ನಿಮಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ ಇಷ್ಟೊತ್ತು ಚೆನ್ನಾಗಿದ್ನಲ್ಲಪ್ಪ, ಇನ್ನೆದ್ದು ಎಲ್ಲ ಕೆಲಸ ಮಾಡ್ಕೋಬೇಕು, ನನಗೆ ಬೇರೆ ಆಗಲ್ಲ, ಇವ್ರು ಬೇರೆ ದಿನ ದಿನ ಹಿಂಗೆ ರಜಾ ಹಾಕ್ತಾರೆ, ಹೇಗಪ್ಪ? ಈ ಥರ ಒಂದು ಮೆಂಟ್ಯಾಲಿಟಿನ ನಮ್ಮ ಕೈಯಲ್ಲಿ ಚೇಂಜ್ ಮಾಡ್ಕೊಳ್ಳೋಕ್ಕೆ ಆಗತ್ತೆ. ಅವ್ರು ಬರಲಿಲ್ವಾ, ಪರವಾಗಿಲ್ಲ, ಅವರು ಮನುಷ್ಯರೇ, ಅವ್ರಿಗೂ ಕಷ್ಟ ಸುಖ ಎಲ್ಲ ಫ್ಯಾಮಿಲಿ ಅನ್ನೋದಿರುತ್ತೆ, ಎಲ್ಲವೂ ಇರುತ್ತೆ. ಒಂದು ದಿನ ರಜಾ ಹಾಕಿದ್ರೆ ಪರವಾಗಿಲ್ಲ, ನಮ್ಮ ಥರನೇ ಮನುಷ್ಯರಲ್ವ ಅವರು. ನಮ್ಮನೆ ಕೆಲಸ ನಮ್ಮ ಕೈಯಲ್ಲೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಅವರು 10 ಮನೇಲಿ ಕೆಲಸ ಮಾಡಬೇಕು ಪಾಪ, ಹೇಗಾಗತ್ತೆ? ಸರಿ, ಒಂದು ದಿನ ರೆಸ್ಟ್ ತಗೊಳ್ಳಿ, ನಮ್ಮ ಮನೆ ಕೆಲಸ ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಮ್ಮ ಮನೆ ಕೆಲಸನ ನೀವು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಮಾಡೋದಕ್ಕೆ ಟ್ರೈ ಮಾಡಬಹುದು. ಮಕ್ಕಳು ಶಾಲೆಯಿಂದ ಬರ್ತಾರೆ, ಬಂದಿದ ತಕ್ಷಣ ಏನೋ ಒಂದು ಗಲಾಟೆ ಮಾಡ್ತಾರೆ. ಅವ್ರಿಗೆ ಆ ವಯಸ್ಸಲ್ಲ ಇಲ್ಲದೆ ಇನ್ಯಾವ ವಯಸ್ಸಲ್ಲಿ ಗಲಾಟೆ ಮಾಡೋದಕ್ಕೆ ಸಾಧ್ಯ ಅಲ್ವಾ? ನಾವು ಈ ಬೇರೆ ಮೂಡಲ್ಲಿದ್ದಾಗ, ಒಂಚೂರು ಕಿರಿಕಿರಿ ಮೈಂಡಲ್ಲಿದ್ದಾಗ ಮಕ್ಕಳು ಗಲಾಟೆ ಮಾಡಿದಾಗ ಅವ್ರ ಮೇಲೆ ಕೂಗಾಡೋದು, ಈ ಥರದ್ದೆಲ್ಲ ಮಾಡ್ದೇ ಆ ಮಕ್ಕಳನ್ನು ಬೇರೆ ಯಾವುದಾದ್ರೂ ಒಂದು ಮೂಡ್ಗೆ ಡೈವರ್ಟ್ ಮಾಡ್ಬೋದಲ್ವ ನಾವು? ಈ ರೀತಿ ನಾನು ಹೇಳ್ತಿರೋದು ಅರ್ಥ ಆಯ್ತಲ್ವ ನಿಮಗೆ? ನಮ್ಮ ಮೂಡನ್ನು ನಾವು ಆದಷ್ಟು ಚೇಂಜ್ ಮಾಡಿಕೊಂಡು ಪ್ಲೆಸೆಂಟಾಗಿರೋದಕ್ಕೆ, ಅಂದರೆ ನೆಮ್ಮದಿಯಾಗಿರೋ ಥರ ಟ್ರೈ ಮಾಡ್ಕೋಬಹುದು. ಅದರಲ್ಲೂ ಒಂದೊಂದು ಸಲ ಕೋಪ ಬಂದ್ಬಿಡುತ್ತೆ, ಪರವಾಗಿಲ್ಲ, ಬೇಜಾರಾಗುತ್ತೆ, ಪರವಾಗಿಲ್ಲ, ಇಮಿಡಿಯೇಟಾಗಿ ಮೈಂಡನ್ನು ಚೇಂಜ್ ಮಾಡ್ಕೊಳ್ಳಿ. ಈಗ ಎರಡನೇ ಪಾಯಿಂಟ್ ಇದೇನು ಅಂದರೆ, ನೀವೇನಾದರೂ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋವಾಗ ಅದನ್ನು ಯಾರಿಗೂ ಹೇಳಬೇಡಿ. ನೀವು ಯಾವುದಾದ್ರೂ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಮಾಡ್ತಿರ್ಬೋದು, 555 ಅಥವಾ 369 ಅಥವಾ ವಾಟರ್ ಮ್ಯಾನಿಫೆಸ್ಟೇಷನ್ ಅಥವಾ ಈ ಸಿಂಪಲ್ ಕಲ್ಲುಪ್ಪದನ್ನೇ ತಗೊಳ್ಳಿ, ಈ ಥರ ಯಾವುದೋ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡ್ಕೊಳ್ತಾ ಇರ್ತೀರ. ಅದನ್ನು ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳಬೇಡಿ, ನಿಮ್ಮ ಫ್ರೆಂಡ್ಸು ಯಾರಿಗೂ ಹೇಳಬೇಡಿ. ಯಾಕೆ ಅಂದರೆ ಹೇಳೋದ್ರಿಂದ ತೊಂದರೆ ಇಲ್ಲ, ಆದರೆ ಹೇಳ್ದಾಗ ಏನಾಗುತ್ತೆ, ಈಗ ನೀವು ನಿಮ್ಮ ಫ್ರೆಂಡ್ಗೆ ಹೇಳಿರ್ತೀರ, ನಿಮ್ಮ ಫ್ರೆಂಡಲ್ಲಿ ನಿಮಗೆ ಅವ್ರಿಗೆ ಒಂದು ಬಾಂಡಿಂಗ್ ಚೆನ್ನಾಗೇ ಇರಬಹುದು, ಆದರೆ ಅವ್ರು ಸ್ವಲ್ಪ ನೆಗೆಟಿವ್ ಪರ್ಸನ್ ಅಂತ ಅಂದ್ಕೊಳ್ಳಿ. ನೀವು ಅವರಿಗೆ ಹೇಳಿದಾಗ ನಾನು ಈ ಥರ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಕೂಡ ಮಾಡ್ತಾಯಿದ್ದೀನಿ, ಆದ್ದರಿಂದ ಇದು ಖಂಡಿತ ಆಗೇ ಆಗತ್ತೆ ಅಂತ ನೀವು ಪಾಸಿಟಿವ್ ಆಗಿ ಕೂಡ ಮಾತಾಡಿರ್ತೀರಿ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ.
ಆದರೆ ಅವರ ಮನಸ್ಸಲ್ಲಿ ಅದನ್ನು ಅವ್ರು ಏನು ಅನ್ಕೋಬಹುದು, ಇದೆಲ್ಲ ಹೋಗಿ ಆಗತ್ತಾ, ಏನೋ ಮಾಡ್ತಾ ಇದ್ದಾಳೆ, ಸರಿ ಬಿಡು ಟ್ರೈ ಮಾಡಲಿ, ಆ ಥರ ಒಂದು ನೆಗೆಟಿವ್ ಅಂದ್ಕೊಂಡಾಗ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಗೆ ಆ ನೆಗೆಟಿವ್ ಎನರ್ಜಿ ಬರುತ್ತೆ, ಬಂದು ಸೇರಿಕೊಳ್ಳುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಆದಷ್ಟು ಯಾರಿಗೂ ಹೇಳಬೇಡಿ. ನಿಮ್ಮ ಪಾಡಿಗೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಎಫರ್ಟ್ ಹಾಕಿ, ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ತಕ್ಕಂಥ ಎಫರ್ಟ್ ಆ್ಯಕ್ಷನ್ ಹಾಕಿಬಿಟ್ಟು ಅದು ನಿಮಗೆ ಫಲ ಕೊಡೋದಕ್ಕೆ ವೆಯ್ಟ್ ಮಾಡಿ ಅಷ್ಟೇ. ಇನ್ನು ಅದಾದಮೇಲೆ ಬೇಕಾದ್ರೆ ನೀವು ಅಂದ್ಕೊಂಡಿದ್ದು ಆದಮೇಲೆ ಯಾರಾದರೂ ಕೇಳಿದಾಗ, ತುಂಬ ದಿನದಿಂದ ಕೇಳ್ತಿದ್ದೆ ನಿನ್ನ ಕೈಲಿ ಆಗಲಿಲ್ಲ ಅಂತ, ಇವಾಗ ಆಗಿದೆ ಹೇಗಾಯಿತು ಅಂತೆಲ್ಲ ಕೇಳಿದಾಗ ಆವಾಗ ಹೇಳ್ಬೋದು ನೀವು, ನಾನು ಈ ಥರ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡೆ ನನಗಾಯಿತು ಅಂತ. ಯಾಕೆಂದರೆ ನೀವು ಆಲ್ರೆಡಿ ಕೇಳಿರೋದು ನೀವು ಪಡ್ಕೊಂಡಿರ್ತೀರ, ಆಮೇಲೆ ಹೇಳಿದ್ರೆ ಪರವಾಗಿಲ್ಲ. ಅದೇ ರೀತಿ ಇವಾಗ ನಾವು ದೇವಸ್ಥಾನಕ್ಕೆ ಹೋದಾಗ ಏನು ಹೇಳ್ತೀವಿ, ದೇವ್ರ ಹತ್ರ ನಾವೇನು ಕೇಳ್ಕೊತೀವಿ ಅದನ್ನು ಯಾರಿಗೂ ಹೇಳಬಾರ್ದು ಅಂತೀವಲ್ಲ, ಇದೇ ರೀಸನ್ಗೆ ಅದೂ ಕೂಡ. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಇವಾಗ ಮೂರನೇ ಪಾಯಿಂಟು ಅದೇನು ಅಂದರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್. ಅಂದರೆ ನಮ್ಮ ಆಲೋಚನೆಗಳು ಪಾಸಿಟಿವ್ ಆಗಿದೆಯಾ ನೆಗೆಟಿವ್ ಆಗಿದೆಯಾ ಅಂತ. ನಾವು ಮ್ಯಾನಿಫೆಸ್ಟ್ ಮಾಡ್ಕೊಂಡ ಮೇಲೆ ಏನು ಮಾಡ್ತೀವಿ, ಕೆಲವ್ರು ಏನು ಮಾಡ್ತಾರೆ, ನಾನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀನಿ, ಯೂನಿವರ್ಸ್ ನನಗೆ ಇನ್ನೂ ಕೊಟ್ಟಿಲ್ಲ, ನೀನು ಬೇಗ ಕೊಡು ಬೇಗ ಕೊಡು ಅಂತ ಕೇಳೋದು, ಅರ್ಜೆಂಟ್ ಮಾಡ್ಕೊಳ್ಳೋದು, ಅಥವಾ ಬೇರೆಯವ್ರ ಹತ್ರ ನಾನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ ಇನ್ನೂ ನನಗೆ ಸಿಕ್ಕಿಲ್ಲ, ಇದು ಕೆಲಸ ಮಾಡುತ್ತೋ ಇಲ್ವೋ ಅಂತ ಅನ್ನೋದು, ಅಥವಾ ನಿಮಗೆ ನೀವೇ ಅಂದ್ಕೊಳ್ಳೋದು, ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ ಎಲ್ಲಿ ಇನ್ನೂ ನನಗೇನು ಬಂದೇ ಇಲ್ಲ, ಸಿಗುತ್ತಾ ಇಲ್ವಾ, ಆಗುತ್ತಾ ಇಲ್ವಾ, ಈ ಥರ ಒಂದು ನೆಗೆಟಿವ್ ಥಾಟ್ ಬಂದಾಗ ಇನ್ನೆಲ್ಲಾಗುತ್ತೆ, ಆಗಲ್ಲ ಅಲ್ವಾ? ಲಾ ಆಫ್ ಅಟ್ರಾಕ್ಷನ್ ಅಂದ್ರೇ ಏನು, ನಾವೇನು ಯೋಚನೆ ಮಾಡ್ತೀವೋ ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ. ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಿದಾಗ ಯೂನಿವರ್ಸಿಂದ ಪಾಸಿಟಿವ್ ವೇವ್ಸ್ನ, ಪಾಸಿಟಿವ್ ವೈಬ್ರೇಷನ್ಸ್ನ ನಾವು ಅಬ್ಸಾರ್ಬ್ ಮಾಡಿರ್ತೀವಿ. ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರಿಂದ ನಮ್ಮ ಲೈಫಲ್ಲಿ ನಾವು ನೆಗೆಟಿವಿಟಿನೇ ನಾವು ಇನ್ವೈಟ್ ಮಾಡ್ತಾ ಇರ್ತೀವಿ, ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ಅಲ್ವಾ? ಹೀಗಾಗಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಮೇಲೆ ಅದರ ಕುರಿತು ನೀವು ಏನೇ ಒಂದು ನೆಗೆಟಿವ್ ಆಗಿ ಅನ್ಕೋಬೇಡಿ, ಇನ್ನೂ ಕೊಟ್ಟಿಲ್ಲ ಅಂತ ಕೂಡ ಅನ್ಕೋಬೇಡಿ. ಅಂದ್ಕೊಂಡ್ರೆ ಅದು ನಿಮಗೆ ನೆಗೆಟಿವ್ ಅಫರ್ಮೇಷನ್ ಆಗಿಬಿಡುತ್ತೆ. ಎಲ್ಲಿ ನೀವು ನೆಗೆಟಿವ್ ಅಫರ್ಮೇಷನ್ ಅಂದ್ಕೊಂಡ್ರೋ ಅಲ್ಲಿ ಹೋಯ್ತಲ್ಲ, ಇನ್ನೆಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಅಲ್ಲಿಗೆ ನಿಂತೋಯ್ತು. ಆದ್ದರಿಂದ ಖಂಡಿತ ನೀವು ಈ ಥರ ನೆಗೆಟಿವ್ ಆಗಿ ಮಾತಾಡಬೇಡಿ. ಯಾಕೆಂದರೆ ಕೇಳೋದು ನಮ್ಮ ಒಂದು ಕರ್ತವ್ಯ, ಕೊಡೋದು ಯೂನಿವರ್ಸ್ನ ಕರ್ತವ್ಯ. ನಾವು ಕೇಳಿದ ಮೇಲೆ ಯೂನಿವರ್ಸ್ ಕೊಟ್ಟೇ ಕೊಡುತ್ತೆ. ಆದರೆ ನಾವು ಕೇಳೋ ಟೈಮಲ್ಲಿ ಮತ್ತು ಕೇಳಿದ ನಂತರ ಏನೆಲ್ಲ ಮಾಡ್ತಾಯಿದ್ದೀವಿ ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ಗೆ ರಿಲೇಟೆಡ್ ಆಗಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಏನಾದರೂ ಯೋಚನೆ ಮಾಡ್ತಿದ್ದೀವಾ, ಅಥವಾ ನೆಗೆಟಿವ್ ಆಗಿ ಏನಾದರೂ ಮಾತಾಡ್ತಾ ಇದ್ದೀವಾ, ಅಥವಾ ಅದಕ್ಕೆ ಬೇಕಾಗಿರುವಂಥ ಎಫರ್ಟ್ ನಮ್ಮ ಕಡೆಯಿಂದ ಹಾಕಲಿಲ್ವಾ, ಈ ಥರದ್ದೆಲ್ಲ ತುಂಬಾ ಮ್ಯಾಟರ್ ಆಗುತ್ತೆ. ಆದ್ದರಿಂದ ಮ್ಯಾನಿಫೆಸ್ಟೇಷನ್ನ ನಂತರ ಅಥವಾ ಮ್ಯಾನಿಫೆಸ್ಟೇಷನ್ ಟೈಮಲ್ಲಿ ನೀವು ಅರ್ಜೆಂಟ್ ಮಾಡ್ಕೋಬೇಡಿ. ಕೊಡಲಿ ಯೂನಿವರ್ಸ್ ಕೊಡೋ ಟೈಮ್ಗೆ ನೀವು ಅದಕ್ಕೆ ಬೇಕಾಗಿರೋ ಅಂಥ ಎಫರ್ಟ್ ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಬಿಟ್ಬಿಡಿ. Let go ಅಂದರೆ ಅದೇನೆ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಿ, ಎಫರ್ಟ್ ಹಾಕ್ತಾಯಿರಿ ಅಷ್ಟೇ. ನಾನು ಪ್ರತಿಯೊಂದು ವಿಡಿಯೋಲೂ ಹೇಳ್ತಿರ್ತೀನಲ್ವ, ಪಾಸಿಟಿವ್ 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 ಅಂತ. ಆದ್ರೂ ಎಷ್ಟೊಂದು ಜನ ಬಂದು ವಿಡಿಯೋ ಕೆಳಗೆ ಕಾಮೆಂಟ್ಸಲ್ಲಿ ಪಾಪ ಹೇಳಿರ್ತಾರೆ, ಅವ್ರಿಗೆ ಎಷ್ಟೊಂದು ಕಷ್ಟಗಳಿದೆ, ನೆಗೆಟಿವ್ ಥಾಟ್ಸ್ ಇದೆ ಅಂತ. ಅಂದರೆ ಅವರು ಒಂದು ಹುಟ್ಟಿದಾಗಿಂದ ಒಂದು ಮೆಂಟ್ಯಾಲಿಟಿಯಿಂದ ಬೆಳೆದು ಬಂದಿರ್ತಾರಲ್ವ, ಈಗ ಸಡನ್ನಾಗಿ ಚೇಂಜ್ ಆಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ಅಂಥವ್ರಿಗೆ ನಾನು ಡೈರೆಕ್ಟಾಗಿ ಮಾತಾಡಿ ಅವ್ರಿಗೆ ಸ್ವಲ್ಪ ಆ ನೆಗೆಟಿವಿಟಿಯಿಂದ ಅವ್ರನ್ನ ಪಾಸಿಟಿವ್ ಆಗಿ ಚೇಂಜ್ ಮಾಡಬೇಕಾಗತ್ತೆ. ಯಾಕಂದರೆ ಅವ್ರು ಇಷ್ಟು ವೀಡಿಯೋಸ್ನ ನೋಡಿ ಕೂಡ ಅವ್ರ ಕೈಯಲ್ಲಿ ಪಾಸಿಟಿವ್ ಆಗಿ ಚೇಂಜ್ ಆಗೋಕ್ಕಾಗ್ತಿಲ್ಲ ಅಂದರೆ ಅವರಲ್ಲಿ ಅಥವಾ ಅವ್ರ ಲೈಫಲ್ಲಿ ಏನು ನಡೀತಿದೆ ಅನ್ನೋದನ್ನು ತಿಳ್ಕೊಂಡು ಅದನ್ನು ಚೇಂಜ್ ಮಾಡಬೇಕಾಗತ್ತೆ. ಈಗ ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ ನಂಬಿಕೆ. ನಂಬಿಕೆ ಯಾರ ಮೇಲೆ ಇಡಬೇಕು? ನಮ್ಮ ಮೇಲೆ ನಾವೇ ನಂಬಿಕೆ ಇಡಬೇಕು. ಯೂನಿವರ್ಸ್ ಮೇಲೆ ನಾವು ನಂಬಿಕೆ ಇಡಬೇಕು. ಈಗ ನಮ್ಮ ಮೇಲೆ ನಾವು ಟ್ರಸ್ಟ್ ಅಂದರೆ ನಂಬಿಕೆ ಇಡೋದು ಹೇಗೆ ಅಂತ ಅಂದ್ಕೊಳ್ತಿದ್ದೀರಾ? ಈಗ ನೀವು ಯಾವುದೋ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, 555 ಅಥವಾ ಮಿರರ್ ಟೆಕ್ನಿಕ್ಕು ಅಥವಾ ವಾಟರ್ ಟೆಕ್ನಿಕ್ಕು, ಈ ಥರ ಏನಾದರೂ. ನಾನು ಕಲೆಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ, ನಾನು IAS officer ಆಗಬೇಕು ಅಂದ್ಕೊಂಡಿದ್ದೀನಿ, ನಾನು IAS officer ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು IAS officer ಆಗಿದ್ದೀನಿ ಅಂತ ಬರೀತೀರ. ಧನ್ಯವಾದಗಳು ಯೂನಿವರ್ಸ್ ಅಂತ ಕೂಡ ಬರೀತೀರ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಎಲ್ಲ ಕರೆಕ್ಟಾಗಿ ಮಾಡಿರ್ತೀರ. ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಿಮ್ಮಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಇರಲ್ಲ, ನಿಮಗೆ ಜಸ್ಟ್ ಒಂದು ಡೌಟ್ ಬರುತ್ತೆ, ಅಯ್ಯೋ ನಾನೆಲ್ಲ ಎಲ್ಲಪ್ಪ IAS ಬರೆಯೋಕ್ಕಾಗತ್ತೆ, ಮ್ಯಾನಿಫೆಸ್ಟೇಷನ್ ಏನೋ ಮಾಡ್ಕೊಂಬಿಟ್ಟೆ, ಇವಾಗ ನನ್ನ ಕೈಲಿ ಓದೋಕ್ಕಾಗತ್ತಾ ಅಥವಾ ಎಕ್ಸಾಮ್ ಬರೆಯೋಕ್ಕಾಗತ್ತಾ, ಪಾಸ್ ಮಾಡೋಕ್ಕಾಗತ್ತಾ ಅಂತ ಒಂದು ಡೌಟ್ ಬಂದಾಗ ನಂಬಿಕೆ ಇಲ್ವಲ್ಲ ಅಲ್ಲಿ, ನಿಮಗೆ ನಂಬಿಕೆ ಇಲ್ಲ, ಅದಕ್ಕೆ ನಿಮಗೆ ಆ ಥರ ಡೌಟ್ ಬಂದಿದೆ. ಅದೇ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದಾಗ ನೀವು ಈ ಥರ ಬರ್ಕೊಂಡಾಗ ಅದ್ರ ಕಥೆನೇ ಬೇರೆ, ನೀವು ಓದೋ ರೀತಿಯೇ ಬೇರೆ ಇರುತ್ತೆ, ಬರೆಯೋ ರೀತಿಯೇ ಬೇರೆ ಇರುತ್ತೆ, ಆಮೇಲೆ ಔಟ್ಕಮ್ ಇನ್ನೂ ಸೂಪರಾಗಿರುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದಿದ್ದಾಗ ಅದನ್ನೇ ತಾನೇ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ.
ನಂಬಿಕೆ ಇಲ್ಲದೆ ಇರೋದು. ಯೂನಿವರ್ಸ್ ಅದನ್ನೇ ಮಾಡುತ್ತೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದೆ ಇರೋ ಥರ. ಆಗ ನೀವು ಎಷ್ಟು ಓದಿದ್ರೂ ತಲೆಗೆ ಹತ್ತಿರಲ್ಲ, ಎಷ್ಟು ತಲೆಗೆ ಹತ್ತಿದ್ರೂ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಅಲ್ಲಿ ಏನೂ ನೆನಪಾಗಿರಲ್ಲ, ಏನೂ ಬರ್ದಿರಲ್ಲ. ಆಮೇಲೆ ಅಂದ್ಕೊಳ್ತೀರಾ, ನಾನು ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಮಾಡಿಕೊಂಡೆ, ಆದರೂ ನನಗೆ ಏನೂ ವರ್ಕ್ ಆಗಲಿಲ್ಲ, ಇದೆಲ್ಲ ಸುಳ್ಳು, ಈ ಥರ ಎಲ್ಲ ಹೇಳೋಕ್ಕೆ ಶುರು ಮಾಡ್ತೀರ. ಆದರೆ ಇದೆಲ್ಲ ಎಲ್ಲಿಂದ ಶುರುವಾಯಿತು? ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದೇ ಇದ್ದಾಗ. ಆದ್ದರಿಂದ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಡಿ. ನನ್ನ ಕೈಯಲ್ಲಿ ಆಗತ್ತಾ ಅನ್ನೋದನ್ನು ಬಿಟ್ಟು ಆಗುತ್ತೆ. ಇವತ್ತು ಒಬ್ಬರು ಯಾರೋ ರಿಸರ್ಚ್ ಮಾಡೋ ಥರ ಆಗಿದ್ದಾರೆ, ನಮ್ಮ ಜೊತೆ ಓದಿರೋರೆ, ಆದರೆ ನಾವು ಡಿಗ್ರಿ ಕೂಡ ಫಿನಿಶ್ ಮಾಡದೆ ಮನೇಲಿದ್ದೀವಿ. ಈ ಥರ ಒಂದು ಪರಿಸ್ಥಿತಿ ಇದ್ದಾಗ ಅವ್ರ ಕೈಯಲ್ಲಿ ಅಷ್ಟು ಸಾಧನೆ ಮಾಡೋಕ್ಕಾಯ್ತು, ನಿಮ್ಮ ಕೈಯಲ್ಲಿ ಇಷ್ಟು ಸಾಧನೆ ಮಾಡೋಕ್ಕಾಗಲಿಲ್ಲ. ಇಬ್ಬರಿಗೂ ಇರೋ ವ್ಯತ್ಯಾಸ ಈ ನಂಬಿಕೆ ಅನ್ನೋದು. ನಿಮ್ಮ ಮೇಲೆ ನಿಮಗೆ ಒಂದು ಲಿಮಿಟೆಡ್ ಆಗಿ ನಂಬಿಕೆಯನ್ನು ಇಟ್ಕೋಬೇಡಿ. ನನ್ನ ಕೈಲಿ ಇಷ್ಟೇ ಆಗೋದು, ಇದನ್ನು ಬಿಟ್ಟು ಇನ್ನೂ ಎಕ್ಸ್ಟ್ರಾ ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋದನ್ನು ಮೊದಲು ಬಿಡಿ. ಖಂಡಿತ ಆಗತ್ತೆ. ಯಾವಾಗ ಆಗತ್ತೆ? ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟಾಗ, ನಿಮ್ಮನ್ನು ನೀವು ನಂಬಿ, ನಿಮ್ಮನ್ನು ನೀವು ಮೋಟಿವೇಟ್ ಮಾಡಿ, ಆವಾಗ ಮಾಡಿದ್ರೆ ಎಲ್ಲ ಖಂಡಿತ ಹಾಗೆ ಆಗುತ್ತೆ. ನೀವೊಂದು ಸಣ್ಣ ಕೆಲಸದ ಮೇಲೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ, ಅದರ ಡಿಫ್ರೆನ್ಸ್ ಆವಾಗ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ಐದನೇ ಪಾಯಿಂಟ್. ಈಗ ಐದನೇ ಪಾಯಿಂಟಲ್ಲಿ ಏನಪ್ಪ ಅಂದರೆ, ಈಗ ನಿಮ್ಮ ಕೈಯಲ್ಲಿ ಒಂದು ಬಾಲ್ ಇರುತ್ತೆ. ಆ ಬಾಲ್ನ ಗೋಡೆ ಮೇಲೆ ಎಸೆದ್ರೆ ಏನಾಗುತ್ತೆ? ಮತ್ತೆ ನಿಮ್ಮ ಹತ್ರಕ್ಕೆ ಬರುತ್ತೆ ಅಲ್ವಾ? ಅದೇ ರೀತಿಯೇ ನಿಮ್ಮ ಥಾಟ್ಸ್ ಕೂಡ ನೀವು ಯೂನಿವರ್ಸ್ಗೆ ಕಳಿಸಿದಾಗ ಅದು ಮತ್ತೆ ನಿಮಗೆ ವಾಪಸ್ ಬರುತ್ತೆ. ನೀವು ಬಾಲ್ ಗೋಡೆ ಮೇಲೆ ಎಸೆದಾಗ ನಿಮಗೆ ವಾಪಸ್ ಬ್ಯಾಟ್ ಬರಲ್ಲ, ಬಾಲೇ ಬರುತ್ತಲ್ವಾ? ನೀವು ಪಾಸಿಟಿವ್ ಅಥವಾ ನೆಗೆಟಿವ್ ಕಳಿಸ್ಬಿಟ್ಟು ನಿಮಗೆ ಬೇರೆ ಏನೋ ಬರಬೇಕು ಅಂದರೆ ಆಗಲ್ಲ. ನೀವೇನು ಅಂದ್ಕೊಳ್ತೀರೋ ಅದೇ ನಿಮ್ಮ ಲೈಫಲ್ಲಿ ಆಗತ್ತೆ ಅಲ್ವಾ? ಹಾಗಿರುವಾಗ ನಾವು ಏನು ಕೇಳಿದರೆ ಅದು ಕೊಡುತ್ತೆ ಅಂತ ಇರುವಾಗ, ನಾನು ಅಮಿತಾಬ್ ಬಚ್ಚನ್ನ ಮದುವೆ ಮಾಡ್ಕೋಬೇಕು, ನಾನು ಸುದೀಪ್ನ ಮದುವೆ ಮಾಡ್ಕೋಬೇಕು, ಅಥವಾ ಬೇರೆ ಯಾರನ್ನಾದರೂ ಈ ಥರದ್ದೆಲ್ಲ ಅಂದ್ಕೊಂಡಾಗ ಆಗತ್ತಾ ಸ್ನೇಹಿತರೆ? ಅದು ರಿಯಾಲಿಟಿಲಿ ಪಾಸಿಬಲ್ ಆಗುತ್ತಾ? ಇಲ್ಲ ತಾನೇ. ಯಾವುದು ಪಾಸಿಬಲ್ ಅದನ್ನೇ ನಾವು ಅಂದ್ಕೋಬೇಕು. ಅದೇ ರೀತಿ ನನಗೆ 1 ಲಕ್ಷ ರೂಪಾಯಿ ಬೇಕು ಅಥವಾ 1 ಕೋಟಿ ಬೇಕು ಅಂತ ಅಂದ್ಕೊಂಡಾಗ ನಮ್ಮ ಲೈಫಲ್ಲಿ ನಾವು ಯಾವ ಸ್ಟೇಜಲ್ಲಿದ್ದೀವಿ, ನಮ್ಮ ಲೈಫಲ್ಲಿ ಈ ಸ್ಟೇಜಲ್ಲಿ ನಮ್ಗೆ ಅಷ್ಟೊಂದು ಹಣ ಬರೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ ತಾನೇ. ಹಾಗಿರುವಾಗ ನಾವು ಹೇಗೆ ಕೇಳಬೇಕು? ಇವಾಗ ನೀವು ಲಕ್ಷ ರೂಪಾಯಿ ಬೇಕು ಅಂತ ಕೇಳೋ ಬದಲು ಒಂದು 10,000 ಬೇಕು ಅಂತ ಕೇಳಿ.
ನಿಮಗೆ 10,000 ಬರುತ್ತೆ. ಆ ಬಂದ 10,000ನ ನೀವು ಹೇಗೆ ಯೂಸ್ ಮಾಡ್ತೀರಾ ಅನ್ನೋದರಲ್ಲೇ ಇದೆ ಮ್ಯಾಟರ್. ನೀವು ಅದಕ್ಕೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿರ್ತೀರಾ, ಎಷ್ಟು ಅದಕ್ಕೆ ನೀವು ಥ್ಯಾಂಕ್ಫುಲ್ ಆಗಿರ್ತೀರಾ, ಅದನ್ನು ಯಾವ ರೀತಿ ಯಾವ ಯಾವ ಒಂದು ಪರ್ಪಸ್ಗೆ ಯೂಸ್ ಮಾಡಿರ್ತೀರಾ, ಇದನ್ನೆಲ್ಲ ಯೂನಿವರ್ಸ್ ನೋಡ್ತಾ ಇರುತ್ತೆ. ನೀವಿದಕ್ಕೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ಕೊಂಡು ನಿಮಗೆ ಯಾವ ಪರ್ಪಸ್ಗೋಸ್ಕರ ಕೇಳಿದ್ರು ಆ ಪರ್ಪಸ್ನ ನೀವು ಅದಕ್ಕೆ ಒಂದು ಅದು ಖರ್ಚನ್ನು ಮಾಡಿದಾಗ ನೆಕ್ಸ್ಟ್ ನೀವು 1 ಕೋಟಿ ಕೇಳಿದಾಗ ಖಂಡಿತ ಕೊಡುತ್ತೆ. ನಾನು ಹೇಳೋದೇನೆಂದರೆ, ಕೇಳುವಾಗ ಸ್ಟೆಪ್ ವೈಸಲ್ಲಿ ಕೇಳ್ಕೊಂಡು ಹೋಗೋಣ. ಮೊದಲು 10,000 ಕೇಳಿದ್ವಾ, ಸಿಕ್ತಾ, ನೆಕ್ಸ್ಟು ಒಂದು 30,000 ಕೇಳೋಣ, ಆಮೇಲೆ ಒಂದು 60,000, ಆಮೇಲೆ ಒಂದು 70,000, ಆಮೇಲೆ ಲಕ್ಷ, 1,20,000, ಆ ಥರ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋದಾಗ ಅದು ನಮ್ಮ ಲೈಫಲ್ಲಿ ಆ ಹಣ ಬರುವಂಥ ಸಾಧ್ಯತೆ ಇರುವಂಥ ಪರಿಸ್ಥಿತಿ, ಆದ್ದರಿಂದ ಬರುತ್ತೆ. ಅದು ಬಿಟ್ಟು ಈಗ ಯಾರೋ ಸುಮ್ಮನೆ ಒಂದು ಲೋಯರ್ ಮಿಡ್ಲ್ ಕ್ಲಾಸ್ ಅವರು ಇರ್ತಾರೆ, ಅವರು ಒಂದು ದೊಡ್ಡ ಬಂಗ್ಲೋ ನೋಡಿಬಿಟ್ಟು ನನಗೆ ಇದು ಬೇಕು, ನಾನು ಮ್ಯಾನಿಫೆಸ್ಟ್ ಮಾಡ್ಕೋತೀನಿ ಅಂತ ಎಲ್ಲ ಟೆಕ್ನಿಕ್ಗಳು ಮಾಡಿಕೊಂಡು ನಂಗೆ ಇದು ಬೇಕು, ನಂಗೆ ಇದು ಬೇಕು, ಇದು ನಂದು, ಇದು ನಂದು ಅಂತ ಅಂದ್ಕೊಂಬಿಟ್ರೆ ಅವ್ರಿಗೆ ಸಿಕ್ಬಿಡತ್ತಾ? ಅದಕ್ಕೆ ಬೇಕಾಗಿರೋ ಎಫರ್ಟು ಹಾಕಬೇಕು. ಅವ್ರು ಎಷ್ಟು ಎಫರ್ಟ್ ಹಾಕಿದ್ರು ಅಷ್ಟು ದೊಡ್ಡ ಬಂಗ್ಲೆ ತಗೊಳಕ್ಕಾಗತ್ತಾ? ಇಲ್ಲ ತಾನೇ. ಅದ್ರ ಬದಲು ಅವ್ರಿವಾಗ ಯಾವ ಪುಟ್ಟ ಮನೆಯಲ್ಲಿದ್ದಾರೋ ಅದಕ್ಕಿಂತ ಸ್ವಲ್ಪ ದೊಡ್ಡ ಮನೆಗೆ ಹೋಗಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ ಆಗ ಖಂಡಿತ ಆಗತ್ತೆ ತಾನೆ. ಆಮೇಲೆ ನೆಕ್ಸ್ಟು ಆ ಮನೆಗೆ ಹೋದ್ಮೇಲೆ ಇನ್ನು ಸ್ವಲ್ಪ ದೊಡ್ಡ ಮನೆಗೆ, ಆಮೇಲೆ ಸ್ವಂತ ಮನೆ ತಗೊಳ್ಳೋದು, ಒಂದು ಅಪಾರ್ಟ್ಮೆಂಟ್ ತಗೊಳ್ಳೋದು, ಈ ಥರ ಒಂದು ಸ್ಟೆಪ್ ವೈಸ್ ಹೋದಾಗ ಖಂಡಿತ ನಡೆದೇ ನಡೆಯುತ್ತೆ. ಅರ್ಥ ಆಗ್ತಿದೆ ಅಲ್ವಾ ನಾನು ಹೇಳ್ತಿರೋದು? ಈ ಇಷ್ಟೆಲ್ಲ ಇವಾಗ ನಾನು ಹೇಳಿರೋವಂಥ ಎಲ್ಲ ಪಾಯಿಂಟ್ಸು ನೀವು ಫಾಲೋ ಮಾಡ್ಕೊಂಡು ಹೋಗಿ, ಆಮೇಲೆ ಪ್ರತಿ ವಿಷಯದಲ್ಲೂ ಗ್ರ್ಯಾಟಿಟ್ಯೂಡ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದಾಗ ನಿಮ್ಮ ವೈಬ್ರೇಷನ್ ತುಂಬ ಹೈ ಲೆವೆಲಲ್ಲಿರುತ್ತೆ. ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೋತೀರೋ ಖಂಡಿತ 100% ಆಗುತ್ತೆ, ಪ್ರೊವೈಡೆಡ್ ನಾನಿವಾಗ ಹೇಳಿರುವಂಥ ಎಲ್ಲನೂ ಫಾಲೋ ಮಾಡಿ. ಆಮೇಲೆ ನೋಡಿ ಏನಾಗುತ್ತೆ, ಹೇಗಾಗತ್ತೆ ಮ್ಯಾಜಿಕ್ ನಿಮ್ಮ ಲೈಫಲ್ಲಿ ಅನ್ನೋದನ್ನು. ಸೊ ಈ ಎಲ್ಲ ಪಾಯಿಂಟ್ಸ್ನ ಯೂಸ್ ಮಾಡಿಕೊಂಡು ಮ್ಯಾನಿಫೆಸ್ಟೇಷನ್ಸ್ನ ಮುಂದುವರಿಸಿ ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು ಸ್ನೇಹಿತರೆ.